ಅಪ್ಪ ಬಾಹುಬಲಿಗೆನೆ ಗೊಮ್ಮಟ ಅನ್ನೋದು ಎರಡು ಅಪ್ಪ ತಂದೆ ಎರಡೂ ಒಂದೇ. ಚಾಮುಂಡರಾಯ ಯಾರು ಕೆತ್ತಿದ್ರು? ಯಾವ ರಾಜ ಮನೆತನದವನು? ಗಂಗಾ ಗಂಗಾ ಗಂಗರು ಗಂಗರು ಚೋ ಚೋಳರು, ಹಾ ತಲಕಾಡಿನ ಗಂಗರು ಅಂತ ಬರ್ತಾರಲ್ಲ, ಆ ಗಂಗರ ರಾಜ ಆತ ಚಾವುಂಡರಾಯ.
ತಲಕಾಡಿನ ಗಂಗರ.
ಎಷ್ಟನೇ ಇಸ್ವ್ಯಾಗ? ಎರಡ್ ಸಾವಿರದ ಇಪ್ಪತ್ತೈದರಾಗ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೆತ್ತಿಸ್ತಾರ ಅದನ್ನ. ಒಂಬೈನೂರ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೆತ್ತಿಸ್ತಾರೆ. ಗಂಗರ ಅರಸ ಚಾವುಂಡರಾಯ. ಆ ಮೂರ್ತಿ ನೋಡಿದ್ರಲ್ಲ, ನೋಡಿದ್ರಿಲ್ಲ? ಹಾ, ಪ್ಯಾಂಟ್ ಗಿಟ್ ಶರ್ಟ್ ಭಾರಿ ಹಾಕೊಂಡನಲ್ಲ, ಇಲ್ಲಲ್ಲ? ಅದರಲ್ಲಿ ಇಲ್ಲಿ ಈ ಭಾಗತನ ಎಲೆಗಳು ಆವರಿಸ್ಕೊಂಡವು. ಅವ್ನು ತಪಸ್ ಮಾಡುವಾಗ ಗಿಡ, ಅವನು ತಪಸ್ಸು ಹೆಂಗ್ ಕುಂದಿರ್ತಾನ ಅಂದ್ರ ಅವನಿಗೆ ಎಲಿ ಒಂದು ಬೀಜ ಮೊಳಕೆ ಹೊಡೆದು ಅದು ಬಳ್ಳಿ ಆಗ್ಬೇಕಾದ್ರೆ ಒಂದ್ ದಿವಸ, ಎರಡು ದಿವಸ, ಐದ್ ದಿವಸ, ಹದಿನೈದು ದಿವ್ಸಕ್ಕಾಗತ್ತಾ? ತಿಂಗಳುಗಳೇ ಬೇಕಾಗ್ತವೆ, ವರ್ಷಗಳೇ ಬೇಕಾಗ್ತಾವಲ್ಲ. ಅವನಿಗೆ ಬಳ್ಳಿ ಹಬ್ಬಿಸ್ ಕೂಡ ಎಚ್ಚರಿರಲ್ಲ. ಅದನ್ನ ಚಿತ್ರಿಸಬೇಕಾಗಿತ್ತು. ಆ ಒಂದು ವಿಷಯವನ್ನ ಜನರಿಗೆ ತೋರಿಸ್ಬೇಕಾಗಿತ್ತು. ಅದಕ್ಕೆ ಈ ತೊಡೆ ಮರಗಳು ನೋಡ್ರಿ, ಈ ತೊಡೆಗೆ ಕೈಗೆಲ್ಲ ಇವು ಬಂದಿರ್ತಾವ, ಎಲೆಗಳು ಸುತ್ಕೊಂಡಿರ್ತಾವ ಮೇಲೆಲ್ಲ. ಈ ಕಡೆ ಭಾಗಕ್ಕೆ ಎಲೆ ಸುತ್ತಿಲ್ಲ ಅಂದ್ರೆ ಅವರು ಕಾಡಿನಲ್ಲಿ ಒಂದು ಅರಣ್ಯ ಪ್ರದೇಶಗಳಲ್ಲಿ ಅವನು ತಪಸ್ಸು ಮಾಡ್ದ ಅನ್ನೋದನ್ನ ಜನರಿಗೆ ತಿಳಿಸ್ಬೇಕಾಗಿತ್ತು. ಯಾರಿಗೆ? ಆ ಶಿಲ್ಪಕಲೆಕಾರನಿಗೆ, ಶಿಲ್ಪಕಲೆ ಮಾಡಿದ್ರಲ್ಲ ಅವ್ರಿಗೆ. ಹಾ, ಇದು ಎಷ್ಟಿದೆ ಅಂತಂದ್ರೆ ಐವತ್ತೆಂಟು ಪಾಯಿಂಟ್ ಎಂಟು ಅಡಿ ಐತಿ, ಹದಿನೆಂಟು ಮೀಟರ್ ಐತಿ. ಎಷ್ಟು ಮೀಟ್ರ? ಇಂಥದ್ದು ಈ ಇಲ್ಲೊಂದು ಬೆಟ್ಟ ಇದೆ, ಎದುರಿಗೊಂದು ಬೆಟ್ಟ ಇದೆ. ಮಂಜು ಮುಸುಕಿದಾಗಿರೋ ಆ ಕಾರಣ ಆ ಆ ಬೆಟ್ಟ ಕಾಣಿಸ್ತಾ ಇಲ್ಲ. ಅದು ಎರಡು ಬೆಟ್ಟ, ಒಂದು ಚಂದ್ರಗಿರಿ, ಇದು ವಿಂಧ್ಯಗಿರಿ. ಇದು ಯಾವ ಗಿರಿ? ವಿಂಧ್ಯ ವಿಂಧ್ಯ ಆ ವಿಂಧ್ಯಗಿರಿ, ಅದು ಚಂದ್ರಗಿರಿ. ಹಾ, ಅಲ್ಲಿನೂ ಕೂಡ ಇದೇ ಇದೇ ಸಣ್ಣ ಸಣ್ಣ ಮೂರ್ತಿಗಳು ಅದಾವ ಆ ಕಡೆ. ಹಾ, ಮೊದಲ ಇವೆರಡು ಪರ್ವತಗಳು ಎಲ್ಲದವ? shravanabelagola ದಲ್ಲಿ. ಒಂದು ಚಂದ್ರಗಿರಿ, ಇನ್ನೊಂದು ವಿಂಧ್ಯಗಿರಿ. ಬಾಹುಬಲಿ ಮೂರ್ತಿ ಎಲ್ಲಿದೆ ಅಂತ ಕೇಳ್ಬಿಡ್ತಾರ ಪ್ರಶ್ನೆನ. ಸಿ ಟಿ ಸಿ ಎಲ್ಲ ನಾಳೆ ಪ್ರಶ್ನೆಗಳಲ್ಲಿ. ಇನ್ನು ಎಸ್ ಎಲ್ ಸಿ ಪಾಸ್ ಆದ್ಮೇಲೆ ನಾವು ಹೇಳೋದು ಬಾಹುಬಲಿ ಮೂರ್ತಿ ಯಾವ ಪರ್ವತದಲ್ಲಿ? ಚಂದ್ರಗಿರಿ, ವಿಂಧ್ಯಗಿರಿ, ಆ ಆ ಗಿರಿ, ಈ ಗಿರಿ ಅಂತ ಒಟ್ಟ ನಾಲ್ಕು ಕೊಟ್ಬಿಡ್ತಾರ. ನೀವು ಎಲ್ಲ ಗಿರಿನೂ ಓದಿರ್ತೀರಿ, ಯಾವ್ದ್ರಾಗಾದ್ರೂ ಕನ್ಫ್ಯೂಸ್ ಆಗ್ಬಿಡ್ರಿ. ನೆನಪಿರ್ಲಿ, ಇದು ವಿಂಧ್ಯಗಿರಿ, ಆ ಕಡೆ ಇರೋ ಚಂದ್ರಗಿರಿ. ಇನ್ನೊಂದು ನಿನ್ನೆ ನಿಮ್ಗೆ ಕಾರ್ ಯಾವುದೋ ತೋರಿಸ್ಬೇಕಂದ್ವಲ್ಲ, ಬರೋದ್ನ ಮರ್ತ್ಬಿಟ್ಟು ಬಂದ್ವಲ್ಲ. ಮತ್ತೆ ಧರ್ಮಸ್ಥಳಕ್ಕೆ ಬರೋಕ್ಕಿಂತ ಮುಂಚೆ ಕಾರ್ಕಳ ಅಲ್ಲ, ಎಲ್ಲಿ ಧರ್ಮಸ್ಥಳಕ್ಕೆ ಬರೋಕ್ಕಿಂತ ಮುಂಚೆ ಉಡುಪಿಯಿಂದ ಕಟೀಲಕ್ಕಿಂತ ಮೊದಲು
ಕಾರ್ಕಳ.
ಕಾರ್ಕಳ. ಕಾರ್ಕಳದಲ್ಲಿ ಬಾಹುಬಲಿ ಮೂರ್ತಿ ಐತಿ.
ಒಟ್ಟ ಮೂರು ಬಾಹುಬಲಿ ಮೂರ್ತಿಗಳು ಬರ್ತಾವೆ ಅಲ್ಲಿ. ಒಂದು ಇದು ಇದು ಅತಿ ಹತ್ತಿರ, ಅದು ಬಿಟ್ರೆ ಕಾರ್ಕಳ, ಅದು ಬಿಟ್ರೆ ಧರ್ಮಸ್ಥಳ.
ಇಲ್ಲಿಗಿಂತ ಎತ್ತರವಾದ ಇದು ಇರೋದು ಯಾವ್ದಂದ್ರೆ ಧರ್ಮಸ್ಥಳ. ಆದ್ರೆ ಅದನ್ನ ಇತ್ತೀಚೆಗೆ ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಸ್ಥಾಪನೆ ಮಾಡ್ಯಾರ. ಅದು ಮೂವತ್ತು ನಲವತ್ತು ವರ್ಷ ಆಯ್ತು. ನಿಮ್ಗೆ ಅಲ್ಲಿ ನೋಡಾಕ ನಾವು ಹೋಗಿದ್ದು ರಾತ್ರಿ, ಬಿಟ್ಟಿದ್ದು ಬೆಳಿಗ್ಗೆ. ಅಲ್ಲಿ ಏಳು ಗಂಟೆ ನಂತರ ಅಲ್ಲಿ ನೋಡ್ಕೊಂತ ಕುಂತ್ರೆ ಅಲ್ಲಿ ಒಂದು ಒಂದು ಗಂಟೆ ಮೇಲೆ ಹೋಗ್ತಿರ್ತೀವಿ. ಇರ್ಲಿ, ಬಾಹುಬಲಿ ಎಲ್ಲಾರ ಒಂದ್ ಕಡೆ ನೋಡ್ತಿರಲ್ಲ ಅಂತ ಹೇಳಿ ನಿಮ್ಗೆ ಬಿಟ್ಟಿರೋದು. ಬಾಹುಬಲಿ ಮೂರ್ತಿಗಳು ಎಲ್ಲಿ ಧರ್ಮಸ್ಥಳದಲ್ಲಿ ಒಂದಿದೆ, ಆದ್ರೆ ಅದನ್ನ ಇತ್ತೀಚೆಗೆ ಸ್ಥಾಪನೆ ಮಾಡಿದ್ದು. ಇದು ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಗಂಗರಸ ಮಾಡಿದ್ದಿದ್ದು. ಗಂಗರ ಅರಸರಲ್ಲಿ ಯಾರವನು? ಚಾವುಂಡರಾಯ. ಯಾರವನು? ಯಾವ ಮ ರಾಜಮನೆತನದವನು? ಗಂಗರ್ ಮತ್ತೆ ಚಾವುಂಡರಾಯ ಅಂತ ಹೊಡಿದ್ವಿ ಯಾಮೋ. ಹಾ ಬರ್ರಿ, ಓಕೆ ಓಕೆ ಆಯ್ತಾ?
ಗಂಗನಾಯಕ ಗಂಗನಾಯಕ
ನಡ್ರಿ ನಡ್ರಿ.
ಹಾ, ತಡ್ರಿ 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 ಹನ್ನೆರಡು ವರ್ಷ ಮಾಡಿದ ಅದೇ ವಿಶೇಷತೆ, ಅದೇ ವಿಶೇಷತೆ.
ಹಾ, ಇನ್ನೊಂದು ಕೇಳ್ರಿ ಇಲ್ಲಿ. ಈಗ ದಿನ ನಮ್ಮ ಮನ್ಯಾಗ ಊರಾಗ ದೇವ್ರದಾವಿಲ್ಲ, ಅವಕ್ಕೆ ಅಭಿಷೇಕ ಮಾಡ್ತಾರಿಲ್ಲ ದಿನ. ನಿಮ್ಮ ಮನ್ಯಾಗ ಪೂಜೆ ಅಲ್ಲ, ಅವ್ರ ತಲೆ ಮ್ಯಾಗ ನೀರ್ ಹಾಕಿ ಮಾಡ್ತಾರೆ, ನಾ ಹಂಗೆ ತಳಗಾಟ ಒರೆಸ್ತೇವೆ, ಹೌದಲ್ಲ? ದಿನಾ ಪೂಜೆ ಮಾಡ್ತೀವಿ. ಇಲ್ಲಿ ದಿನಾ ಪೂಜೆ ಮಾಡ್ಬೇಕಪ್ಪ ಬಾಹುಬಲಿಗೆ ಅಂದ್ರೆ ಮ್ಯಾಗ ಹತ್ತಿ ಇಳಿಯೋರಂದ್ರೆ ಸಾಕಾಗಿ ಹೋಗುತ್ತೆ. ದಿನಾ ಪಾದಕಾಟ ಪೂಜೆ ಮಾಡ್ತಾರ, ಮತ್ತೆ ಇಡೀ ದೇಹ ಪೂಜೆ ಮಾಡ್ಬೇಕಲ್ಲ, ದೇಹನು ಪೂಜೆ ಮಾಡ್ಬೇಕಲ್ಲ. ಅದನ್ನ ಹನ್ನೆರಡು ವರ್ಷಕ್ಕೆ ಒಂದ್ಸಲ ಮಾಡ್ತಾರ. ಹನ್ನೆರಡು ವರ್ಷಕ್ಕೆ ಒಂದ್ಸಲ ಮಾಡ್ತಾರ. ಮಸ್ತಕ ಅಂತಾರ, ತಲೆಗೆ ಮಸ್ತಕ.
ಮಹಾಮಜ್ಜನ.
ಮಸ್ತಕ ಪೂಜೆ ಮಾಡೋದಕ್ಕ ಮಹಾಮಸ್ತಕ ಅಭಿಷೇಕ ಅಂತ ಕರೀತಾರ. ಮಹಾ ಮಸ್ತಕ ಅಭಿಷೇಕ ಹನ್ನೆರಡು ವರ್ಷಕ್ಕೆ ಒಂದ್ಸಲ ಮಾಡ್ತಾರೆ. ಎಲ್ಲ ಏನ್ ಮಾಡಿರ್ತಾರ, ಟೆಂಟ್ ಹಾಕಿರ್ತಾರ. ಟೆಂಟ್ ಹಾಕಿ ಅಲ್ಲಿ ತನ ಮ್ಯಾಗ ಮೆಟ್ಲು ಮಾಡಿರ್ತಾರ, ಏಣಿ ಏಣಿ ಹಾಕಿರ್ತಾರ, ಏಣಿ ತರ ಹಿಂಗ ಕಟ್ಬಿಟ್ಟಿರ್ತಾರ, ಹಿಂಗ ಕಟ್ಬಿಟ್ಟಿರ್ತಾರ.
ಹ್ಮ್ ಹಿಂದ್ ಹಿಂದ್ಗಡೆ ಇದನ್ನ ಹಾಕ್ತಾರೆ.
ಎಲ್ಲರೂ ಅಲ್ಲಿ ಹೋಗಿ ನಿಂತ್ಕೊಂಡು ಪೂಜೆ ಮಾಡ್ತಿರ್ತಾರ. ಅದು ಒಂದು ತಿಂಗಳುಗಟ್ಟಲೆ ನಡೀತೈತೆ ಅದು ಪೂಜೆ. ಮಹಾಮಸ್ತಕ ಅಭಿಷೇಕ ಅಂತ ಕರೀತಾರೆ. Okay right.
ಹ್ಮ್ ತಡ್ರಿ ಸರ್.
ಶ್ವೇತಾಂಬರ ಈ ಜೈನ ಧರ್ಮದಲ್ಲಿ ಎರಡು ಶ್ವೇತಾಂಬರ ದಿಗಂಬರ ಎರಡು ಪ್ರಕಾರಗಳು. ಮತ್ತು ಇದರಲ್ಲಿ ಎರಡು ಅಂದ್ರೆ ಜೈನ್ರೇ, ಅದರಲ್ಲಿ ಎರಡು ಗುಂಪು ಕೌಲು ಹೊಡಿತಾವಲ್ಲಿ. ಒಬ್ರು ಬಟ್ಟೆ ಬೇಡ ಅಂತಾರ, ಒಬ್ರು ಬಟ್ಟೆ ಇರ್ಲಿ ಅಂತಾರ, ಒಬ್ರು ಬಟ್ಟೆ ಬೇಡ. ನೋಡ್ರಿ, ಅವ್ರು ಶಾಂತಿ ಶಾಂತಿ ಅಹಿಂಸೆ ಅವ್ರ ಮಂತ್ರ, ಶಾಂತಿ ಅಹಿಂಸೆ. ಬಿಳೆ ಬಟ್ಟೆ ಹಾಕೊಂಡು ಹೋಗ್ತಿರ್ತಾರೆ ನೋಡ್ರಿ. ಒಂದ್ಸಲ ನಿಮ್ಮ ಊರು ಮುಂದೆಲ್ಲ ಮುಖಕ್ಕೆ ಬಟ್ಟೆ ಕಟ್ಕೊಂಡಿರ್ತಾರೆ. ಯಾಕೆ ಗೊತ್ತನ? ಉಸಿರಾಡಿದ್ರೆ ಎಲ್ಲರ ಸೂಕ್ಷ್ಮಾಣು ಜೀವಿಗಳು ಸಾಯ್ತಾವು, ಅವನ್ ಕೂಡ ಸಾಯಿಸಬಾರ್ದು ಅನ್ನುವಂತ ಸಿದ್ಧಾಂತ ಉಂಟು. ಅವ್ರು ಶ್ವೇತಾಂಬರರು. ದಿಗಂಬರರು ಅಂದ್ರೆ ಈ ತರ ಅದಾರಲ್ಲ, ಬಟ್ಟೆ ಏನೇ ಇಲ್ಲ, ಮೈ ಮೇಲೆ ಬಟ್ಟೆನೇ ಬೇಡ, ದಿಗಂಬರ ಅಲ್ಲ. ಎರಡು ಅದರಲ್ಲಿ ಎರಡು ಕವಲುಗಳು, ಧರ್ಮ ಅವಕ್ಕೆ ಅನುಯಾಯಿಗಳಂತಾರೋ ಏನಂತಾರೋ ನಂಗೆ ಗೊತ್ತಿಲ್ಲ, ನಿಮ್ಮ ಟೀಚರ್ ಆಮೇಲೆ ಹೇಳ್ತಾರೆ. ಎರಡು ಪಂಥಗಳು ಪಂಥಗಳು ಒಂದು ಶ್ವೇ ಶ್ವೇತಾಂಬರ ಅಂತ, ಶ್ವೇತ ಅಂದ್ರೆ ಬಿಳಿ, ಬಿಳಿ ಬಟ್ಟೆಗಳನ್ನ ಧರಿಸೋರಿಗೆ ಶ್ವೇತಾಂಬರ. ದಿಗಂಬರ ಬಟ್ಟೆನೇ ಬೇಡ ಅಂತ ಪಂಥಗಳು. ಎರಡು ಜೈನ ಧರ್ಮದ ಪಂಥಗಳು. ಸ್ವಲ್ಪ ಬದಲಾವಣೆ, ಸ್ವಲ್ಪ ಸ್ವಲ್ಪ ನಮ್ಮ ಬಟ್ಟೆ ಬೇಕು ಅನ್ನೋದು ಒಂದು ಗುಂಪು.
ಹಾಂ, ಬಟ್ಟೆನೇ ಬೇಡ ಅನ್ನೋದು ಒಂದು. ಈಗೆಲ್ಲರೂ ಹಂಗಿರಲ್ಲ, ಸ್ವಲ್ಪ ಶ್ವೇತಾಂಬರ ಅದಾರ ಜೈನರಲ್ಲಿ. ಅವರು ಆ ಶ್ವೇತಾಂಬರ ಸ್ವೀಕಾರ ಮಾಡಿದ್ರು ಅಂದ್ರೆ ಅವರು ಮುನಿಗಳೇ ಆಗಿಬಿಡ್ತಾರೆ. ಅವ್ರಿಗೆ ಮನೆ ಹೆಂಗೆ ನಮ್ಮಲ್ಲಿ ಸ್ವಾಮಿಗಳು ಮನೆ ಮಠ ಬೇಡ ಅಂತೇಳಿ ಹಿಂಗೆ ಹೋಗ್ತಿರ್ತಾರಲ್ಲ, ಹಂಗಾಗ್ತಾರೆ. ಹಾಂ, ಧರ್ಮಗಳಲ್ಲಿ ಅನೇಕ ಧರ್ಮಗಳು ಗೊತ್ತದಾವ ನಿಮಗೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಗೊತ್ತದವು. ನಿನ್ನೆನು ಒಂದು ಧರ್ಮ ನೋಡಿದ್ರೆ ಯಾವುದದು? ಬೌದ್ಧ ಧರ್ಮ. ಬುದ್ಧನ ನೋಡಿದ್ರಲ್ಲ, ಬೌದ್ಧ ಧರ್ಮ. ಇದು ಜೈನ ಧರ್ಮ. ನಮ್ಮ ಕ ನಮ್ಮ ದೇಶದಲ್ಲಿ ಸುಮಾರು ಒಂದು ಏಳು ಧರ್ಮಗಳು ಅದಾವೆ. ಪ್ರಮುಖ ಪ್ರಮುಖವಾದ ಏಳು ಧರ್ಮಗಳು ಅದಾವೆ. ಇನ್ನು ಎರಡು ಯಾವ ಅದಾವ ಅನ್ನೋದು ಆಮೇಲೆ ನೋಡೋಣ. ಹಾಂ, ಈಗ ಐದು ಅಂತ ಗೊತ್ತಾದವಲ್ಲ ನಿಮಗೆ, ನಿಮ್ಮ ಇತಿಹಾಸ ಪುಸ್ತಕದಲ್ಲಿ ಬರ್ತಾವೆ. ಕೊನೆ ಪಕ್ಷ ಇವಿಷ್ಟರ ನೋಡಿದ್ವರ ಗೊತ್ತಿರಲಿ, ನೋಡಿದ್ದು, ಕಂಡದ್ದು, ಕೇಳಿದ್ದು ಇವಿಷ್ಟಾದರೂ ಗೊತ್ತಿರಲಿ. ಹಾಂ, ಎಲ್ಲರೂ ಆರೋಗ್ಯವಾಗಿದ್ರಲ್ಲ? ಆರೋಗ್ಯವಾಗಿದ್ರಾ? ಓಕೆ, ಬರ್ರಿ.
ತಡ್ರಿ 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 ತಡ್ರಿ.
ಏ ತಡ್ರಿ.
ಹಾಂ ತಗೋರಿ. ಏ ಬರ್ರಿ ಸರ್, ಎಲ್ಲಾರು ನಿಂದ್ರ ಬರ್ರಿ ಪಟ್ಟನ.
ಏ ನೀವಲ್ಲ ನಿಂತವ್ರಿ.
ಫೋಟೋ ತಗೊಂಬಿಡ್ರಿ ಎಲ್ಲಾರು. ಫೋಟೋ ತೆಗೀರಿ ಒಂದು ಫೋಟೋ.